ನಮಸ್ಕಾರ ಗೆಳೆಯರೇ, ಇವತ್ತಿನ ಟಾಪಿಕ್ ಬಗ್ಗೆ ನಿಮಗೀಗಾಗಲೇ ಗೊತ್ತಾಗಿರುತ್ತೆ ಯಾವುದು ಅಂತ. ಪ್ರತಿಯೊಬ್ಬರ ಮನೆಯಲ್ಲಿ ತುಪ್ಪ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ತುಪ್ಪವನ್ನು ಸೇವಿಸುತ್ತಾರೆ. ಅಡುಗೆ, ಹಬ್ಬ ಹರಿದಿನ, ದೇವರ ಪೂಜೆ ಅಂತ ಬಂದ್ರೆ ನೆನಪಾಗೋದು ತುಪ್ಪ. ಅನ್ನ, ಚಪಾತಿ, ಪಾಯಸ, ಹೋಳಿಗೆ ಎಲ್ಲದಕ್ಕೂ ತುಪ್ಪ ಬೇಕು. ಹಬ್ಬ ಹರಿದಿನ ದೇವರಿಗೆ ಸಮರ್ಪಿಸುವ ಶುದ್ಧ ಪದಾರ್ಥವು ತುಪ್ಪವೇ. ಅಂಗಡಿಗೆ ಹೋದ್ಮೇಲೆ ನೀಟಾಗಿ ಪ್ಯಾಕ್ ಆಗಿರುವ ತುಪ್ಪದ ಬಾಟಲ್ ಅಥವಾ ಪ್ಯಾಕೆಟ್ಗಳನ್ನು ತಗೊಂಡು ಮನೆಗೆ ಬರ್ತೀವಿ. ಆದರೆ ಇದೇ ತುಪ್ಪ ಫ್ಯಾಕ್ಟರಿಯಲ್ಲಿ ಹೇಗೆ ತಯಾರಾಗುತ್ತೆ ಅನ್ನೋದು ಸಾಕಷ್ಟು ಜನಗಳಿಗೆ ಗೊತ್ತೇ ಇಲ್ಲ. ಇವತ್ತು ಈ ವಿಡಿಯೋದಲ್ಲಿ ತುಪ್ಪ ಹೇಗೆ ತಯಾರಾಗುತ್ತೆ ಎಂಬುವ ಸಂಪೂರ್ಣವಾದ ಕಾರ್ಖಾನೆ ವಿಡಿಯೋ ನೋಡ್ತೀರಾ ಮತ್ತು ಕೊನೆಯಲ್ಲಿ ಸೂಪರ್ ಆಗಿರುವ ಒಂದು ನಿಗೂಢವಾದ ಟ್ವಿಸ್ಟ್ ಇದೆ. ನೀವೇನಾದರೂ ವಿಡಿಯೋನ ಮಿಸ್ ಮಾಡಿದ್ರೆ ಖಂಡಿತ ವಿಡಿಯೋದಲ್ಲಿ ಇರುವ ಮಾಹಿತಿ ನಿಮಗೆ ಗೊತ್ತಾಗೋದಿಲ್ಲ. ತುಪ್ಪದ ಕಾರ್ಖಾನೆ ವಿಡಿಯೋ ತುಂಬಾ ಮಜವಾಗಿದೆ ಗೆಳೆಯರೇ. ಈ ವಿಡಿಯೋನ ನೋಡ್ತಾ ಇದ್ರೆ hundred and one percent confirm ನಿಮ್ಮ ಬಾಯಲ್ಲಿ ನೀರು ಬರುತ್ತೆ, ತುಪ್ಪ ತಿನ್ನಬೇಕು ಅಂತ ಆಸೆ ಹುಟ್ಟುತ್ತೆ. ಬನ್ನಿ ಹಾಗಾದ್ರೆ ತಡ ಮಾಡೋದು ಬೇಡ, ಈಗಲೇ ವಿಡಿಯೋನ ಶುರು ಮಾಡಿ ಬಿಡೋಣ. ತುಪ್ಪದ ಕಾರ್ಖಾನೆ ಪ್ರಯಾಣ ಆರಂಭ ಆಗೋದು ಹಾಲಿನಿಂದ. ಕೇವಲ ಹಾಲು ನಾಲ್ಕು ಪದಾರ್ಥವನ್ನು ತಯಾರು ಮಾಡುತ್ತೆ. ಒಂದು ಬೆಣ್ಣೆ, ತುಪ್ಪ, ಮಜ್ಜಿಗೆ ಮತ್ತು ಮೊಸರು. ಹಾಲಿಲ್ಲ ಅಂದ್ರೆ ಪ್ರಪಂಚವೇ ಇಲ್ಲ. ರೈತರು ತಮ್ಮ ಹಸು ಎಮ್ಮೆಗಳಿಂದ ಹಾಲು ಕರೀತಾರೆ. ಅದನ್ನು ದೊಡ್ಡ ದೊಡ್ಡ ಕಂಟೈನರ್ ಟ್ಯಾಂಕರ್ಗಳಿಗೆ ಹಾಲನ್ನು ತುಂಬಿಸಿ ಫ್ಯಾಕ್ಟರಿಗೆ ಕಳಿಸ್ತಾರೆ. ಗೆಳೆಯರೆ, ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಬೆಣ್ಣೆ ಮತ್ತು ತುಪ್ಪ ತಯಾರಿಸೋದಕ್ಕೆ ಬಳಸುವ ಹಾಲು ಬೇರೆ, ಮೊಸರಿಗೆ ಬಳಸುವ ಹಾಲು ಬೇರೆ. ಇದ್ಯಾವ ತರ ಅಪ್ಪ ಹಾಲು ಅಂತ ನೀವು ಕೇಳುತ್ತಾ ಇರಬಹುದು. ಹಸುವಿನ ಹಾಲಿನಲ್ಲಿ ಬೆಣ್ಣೆ ತುಪ್ಪವನ್ನು ತಯಾರಿಸಬೇಕು ಅಂತಂದ್ರೆ ಹಸುವಿನ ಹಾಲಿನಲ್ಲಿ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಇಂದ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಅಷ್ಟು ಫ್ಯಾಟ್ ಇರಲೇಬೇಕು. ಇಷ್ಟರ ಮಟ್ಟಿಗೆ ಫ್ಯಾಟ್ ಇಲ್ಲ ಅಂತಂದ್ರೆ ತುಪ್ಪ ಆಗಲಿ ಬೆಣ್ಣೆ ಆಗಲಿ ಸರಿಯಾಗಿ ಬರೋದಿಲ್ಲ. ಎಮ್ಮೆ ಹಾಲಿನಲ್ಲಿ ತುಪ್ಪ ಬೆಣ್ಣೆಯನ್ನು ತಯಾರಿಸಬೇಕು ಅಂತಂದ್ರೆ ಆರು ಪರ್ಸೆಂಟ್ ಇಂದ ಎಂಟು ಪರ್ಸೆಂಟ್ ಅಷ್ಟು ಫ್ಯಾಟ್ ಕಂಪಲ್ಸರಿ ಇರಬೇಕು. ಒಂದು ಸಾವಿರ ಲೀಟರ್ ಹಾಲಿನಲ್ಲಿ ಎಷ್ಟು ತುಪ್ಪ, ಎಷ್ಟು ಬೆಣ್ಣೆ, ಎಷ್ಟು ಮೊಸರು, ಎಷ್ಟು ಮಜ್ಜಿಗೆ ತಯಾರಿಸಬಹುದು ನಿಮಗೆ ಗೊತ್ತಾ? ಒಂದು ಸಾವಿರ ಲೀಟರ್ ಹಾಲಿನಲ್ಲಿ ತುಪ್ಪ ಮೂವತ್ತೆಂಟರಿಂದ ನಲವತ್ತು ಲೀಟರ್ ಬರುತ್ತೆ. ಮೊಸರು ಒಂಬೈನೂರ ಐವತ್ತು ಲೀಟರ್ ಬರುತ್ತೆ. ಬಟರ್ ಮಿಲ್ಕ್ ಅಂದರೆ ಮಜ್ಜಿಗೆ ಒಂಬೈನೂರಿಂದ ಒಂಬೈನೂರ ಐವತ್ತು ಲೀಟರ್ ಬರುತ್ತೆ ಮತ್ತು ಬೆಣ್ಣೆ ನಲವತ್ತರಿಂದ ನಲವತ್ತೆರಡು ಲೀಟರ್ ಬರುತ್ತೆ. ಒಂದು ಸಾವಿರ ಲೀಟರ್ ಹಾಲಿನಲ್ಲಿ ಐನೂರು ಕೆ ಜಿ ತುಪ್ಪ ಬರುತ್ತೆ, ಆರ್ನೂರು ಕೆ ಜಿ ತುಪ್ಪ ಬರುತ್ತೆ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಸುಳ್ಳು. ಬರೋದು ಕೇವಲ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟಪ್ಪ ಅಂತಂದ್ರೆ ನಲವತ್ತು ಲೀಟರ್ ತುಪ್ಪ ಬರುತ್ತೆ. ಗೆಳೆಯರೆ, ಇದೇ ಕಾರಣಕ್ಕೆ ತುಪ್ಪ ಕಾಸ್ಟ್ಲಿ. ಒಂದು ಸಾವಿರ ಲೀಟರ್ ಹಾಲಿಗೆ ಐನೂರು ಆರ್ನೂರು ಕೆ ಜಿ ತುಪ್ಪ ಬರೋ ಹಾಗೆ ಇದ್ದಿದ್ರೆ ತುಪ್ಪದ ಬೆಲೆ ಒಂದು ಲೀಟರ್ಗೆ ಐವತ್ತು ಅರವತ್ತು ರೂಪಾಯಿ ಆಗ್ತಾ ಇತ್ತು. ಫ್ಯಾಕ್ಟರಿಗೆ ಬಂದ ಹಾಲಿನಲ್ಲಿ ಫ್ಯಾಟ್ ಟೆಸ್ಟಿಂಗ್ ನಡೆಯುತ್ತೆ. ಬೆಣ್ಣೆ ತುಪ್ಪ ತಯಾರಿಕೆಗೆ ಬೇಕಾಗಿರುವ ಹಾಲಿನ ಫ್ಯಾಟ್ ಇದೆನಾ ಅಂತ ಚೆಕ್ ಮಾಡ್ತಾರೆ. ಇದ್ರೆ ಮುಂದಿನ ಹಂತಕ್ಕೆ ಹೋಗುತ್ತೆ, ಇಲ್ಲ ಅಂತಂದ್ರೆ ಮೊಸರಿಗೆ ಹೋಗುತ್ತೆ. ಫ್ಯಾಟ್ ಟೆಸ್ಟಿಂಗ್ ಆದ ಮೇಲೆ ಹಾಲು ಫ್ರೆಶ್ ಆಗಿದೆನಾ, ಹಾಲಲ್ಲಿ ಏನಾದ್ರೂ ಬೆರೆತಿದೆನಾ, ಹುಳಿ ಇದೆನಾ ಮತ್ತು ಹಾಲಿಗೆ ಎಷ್ಟು ನೀರು ಮಿಕ್ಸ್ ಆಗಿದೆ ಎಲ್ಲವನ್ನು ಟೆಸ್ಟ್ ಮಾಡಲಾಗುತ್ತೆ.
ಒಂದು ಸಲ ಹಾಲಿನ ಟೆಸ್ಟ್ ಪಾಸ್ ಆದ್ಮೇಲೆ ಮುಂದಿನ ಹಂತಕ್ಕೆ ಹಾಲನ್ನು ಕಳಿಸಲಾಗುತ್ತೆ. ಮುಂದಿನ ಹಂತ ಯಾವುದು ಗೊತ್ತಾ? Separator machine rooms. ಈ ಸಪರೇಟರ್ ಮಷಿನ್ ಒಳಗಡೆ ಹಾಲನ್ನು ತುಂಬಿಸುತ್ತಾರೆ. ಈ ಸಪರೇಟರ್ ಮಷಿನ್ಗಳು ಹಾಲನ್ನು ತುಂಬಾ ವೇಗವಾಗಿ ತಿರುಗಿಸುತ್ತದೆ. ಚೆನ್ನಾಗಿ ಹಾಲನ್ನು ತಿರುಗಿಸಿ ತಿರುಗಿಸಿ ಹಾಲಿನ ಹಗೂರ ಭಾಗ ಅಂದರೆ ಕ್ರೀಮ್ ಮೇಲಕ್ಕೆ ಬರುತ್ತೆ, ಹೆಚ್ಚು ತೂಕದ ಭಾಗ ಹಾಲು ಕೆಳಗೆ ಉಳಿಯುತ್ತೆ. ಇದೇ ಹಾಲಿನ ಕ್ರೀಮಲ್ಲಿ ಅಲ್ವಾ ಬೆಣ್ಣೆ ಮಾಡೋದು? ಕ್ರೀಮ್ ಇಲ್ಲ ಅಂದ್ರೆ ಬೆಣ್ಣೆ ಮಾಡೋದಕ್ಕೆ ಬರೋದೇ ಇಲ್ಲ. ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ. ಆ ಪೇಜನ್ನು ನೀವಿನ್ನೂ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಲೇಬೇಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ನಂತರ ಹಾಲಿಂದ ಹೊರಬಂದ ಕ್ರೀಮನ್ನು ಕಲೆಕ್ಟ್ ಮಾಡಿಕೊಂಡು ಕೋಲ್ಡ್ ಸ್ಟೋರೇಜ್ ರೂಮಿಗೆ ತುಂಬಿಸುತ್ತಾರೆ. ಹಾಲಿನಿಂದ ಹೊರಬರುವ ಕೆನೆ ಅಂದರೆ ಕ್ರೀಮ್, ಇದಕ್ಕೆ ಸೆಂಟ್ರಿಫ್ಯೂಗೇಷನ್ ಪ್ರೊಸೆಸ್ ಅಂತ ಕರೀತಾರೆ. ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂತಂದ್ರೆ, ಹಾಲನ್ನು ಕಾಯಿಸಿ ಕೆನೆ ತೆಗೆಯೋದಿಲ್ಲ, ಹಾಲನ್ನು ಚೆನ್ನಾಗಿ ತಿರುಗಿಸಿ ಕೆನೆ ತೆಗಿತಾರೆ. ಹಾಲನ್ನು ಯಾಕೆ ಕಾಯಿಸಿ ತುಪ್ಪ ಮಾಡೋದಿಲ್ಲ ಎಂಬುದಕ್ಕೆ ಒಂದು ಪ್ರಮುಖ ಕಾರಣ ಇದೆ. ಹಾಲನ್ನು ಕಾಯಿಸಿ ಹೊರಬಂದ ಕೆನೆಯಲ್ಲಿ ತುಪ್ಪ ಮಾಡಿದ್ರೆ ತುಪ್ಪ ಪ್ಯೂರ್ ಆಗಿ ಹೊರ ಬರೋದಿಲ್ಲ. ತುಪ್ಪದ ಸುವಾಸನೆ ಪರಿಮಳ ಭರಿತ ಸುವಾಸನೆ ಆಗಿರೋದಿಲ್ಲ, ಸುಟ್ಟ ವಾಸನೆ ಬರುತ್ತೆ ಮತ್ತು ತುಪ್ಪದ ಬಣ್ಣ ಸ್ವಲ್ಪ ಕಪ್ಪು ಬಣ್ಣವಾಗಿ ಬದಲಾಗುತ್ತೆ. ಇದೇ ಕಾರಣಕ್ಕೆ ಹಾಲನ್ನು ಕಾಸದೆ ಕೆನೆಯನ್ನು ಹೊರತೆಗೀತಾರೆ. ಕೂಲಿಂಗ್ ಚೇಂಬರ್ ರೂಮ್ಸಿಗೆ ಹೋದ ಕ್ರೀಮನ್ನು ಐದರಿಂದ ಹತ್ತು ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ತಣ್ಣಗೆ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಕ್ರೀಮ್ ಹುಳಿ ಆಗೋದಿಲ್ಲ. ಬೆಣ್ಣೆ ಮತ್ತು ತುಪ್ಪ ಮಾಡುವ ತನಕನೂ ಕ್ರೀಮ್ ಹಾಗೆ ಇರುತ್ತೆ. ಕೂಲಿಂಗ್ ಚೇಂಬರ್ಸ್ ಅಲ್ಲಿರುವ ಕ್ರೀಮ್ ಮುಂದಿನ ಹಂತದ ಮಷೀನ್ಗೆ ಹೋಗುತ್ತೆ. ಆ ಮಷೀನಿನ ಹೆಸರು ಚರ್ನರ್. ಚರ್ನರ್ ಮಷೀನ್, ಕನ್ನಡದಲ್ಲಿ ಕಲಸುವ ಯಂತ್ರ. ಈ ಚರ್ನರ್ ಮಷೀನ್ ನೋಡೋದಕ್ಕೆ ಒಂದು ದೊಡ್ಡ ಸ್ಟೀಲ್ ಡ್ರಮ್ ರೀತಿ ಕಾಣುತ್ತದೆ. ಒಳಗಡೆ ಬ್ಲೇಡ್ಸ್ ಮತ್ತು ಪೆಡಲ್ಸ್ ಇರುತ್ತೆ. ಈ ಪೆಡಲ್ಸ್ ಮೋಟಾರ್ ಹೆಲ್ಪ್ ಇಂದ ವೇಗವಾಗಿ ತಿರುಗುತ್ತೆ. ಮಷೀನ್ ಮೇಲೆ ಒಂದು ಪೈಪ್ ಫಿಕ್ಸ್ ಮಾಡಿರ್ತಾರೆ. ಆ ಪೈಪ್ ಇಂದ ಕೆನೆ ಮಷೀನ್ ಒಳಗಡೆ ಬಂದು ಬೀಳುತ್ತೆ. ಹದಿನೈದರಿಂದ ಮೂವತ್ತು ನಿಮಿಷಗಳ ತನಕ ಮಷೀನನ್ನು ತುಂಬಾ ಜೋರಾಗಿ ತಿರುಗಿಸಲಾಗುತ್ತೆ. ಚೆನ್ನಾಗಿ ತಿರುಗುತ್ತಾ ಇರುವಾಗ ಕ್ರೀಮ್ ಸಣ್ಣ ಸಣ್ಣ ಉಂಡೆಯಾಗಿ ಬದಲಾಗುತ್ತೆ. ಬೆಣ್ಣೆ ಹೊರಗಡೆ ಬರುತ್ತೆ ಮತ್ತು ಮೆಜ್ಜಿಗೆ ಮತ್ತೊಂದು ಕಡೆ ಹೋಗುತ್ತೆ. ಈ ಒಂದು ಪ್ರೊಸೆಸ್ ಅಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನು ಬಳಸೋದಿಲ್ಲ. ಯಾಕಂತಂದ್ರೆ ಬೆಣ್ಣೆ ತುಂಬಾ ಸ್ಮೂತ್ ಆಗಿ ಬಿಡುತ್ತೆ ಮತ್ತು ಮೆಜ್ಜಿಗೆಯ ಕನ್ಸಿಸ್ಟೆನ್ಸಿ ಕೂಡ ಹಾಳಾಗುತ್ತೆ. ಹಾಗಾಗಿ ಹಾಗೆ ಮಾಡ್ತಾರೆ. ಹೊರಗಡೆ ಬಂದ ಮೆಜ್ಜಿಗೆ ಮತ್ತೊಂದು ಕೌಂಟರ್ಗೆ ಹೋಗುತ್ತೆ. ಆ ಕೌಂಟರಲ್ಲಿ ಮೆಜ್ಜಿಗೆಗೆ ಮಸಾಲೆಗಳನ್ನು ಆಡ್ ಮಾಡಿ ಪ್ಯಾಕಿಂಗಿಗೆ ಕಳಿಸಿ ಮಾರುಕಟ್ಟೆಗೆ ಬಿಡ್ತಾರೆ. ಬೆಣ್ಣೆಯ ಉಂಡೆಗಳು ಹೊರಗಡೆ ಬಂದ ತಕ್ಷಣ ತಣ್ಣೀರಲ್ಲಿ ತೊಳೆದು ಬಿಡ್ತಾರೆ. ಯಾಕೆ ತೊಳಿತಾರಪ್ಪ ಅಂತಂದ್ರೆ ಬೆಣ್ಣೆ ಮೇಲೆ ಕುಳಿತಿರುವ ಉಳಿದಿರುವ ಹಾಲಿನ ಕಣಗಳು ಹೊರಗಡೆ ಬರಬೇಕು. ಒಂದು ವೇಳೆ ತಣ್ಣೀರಲ್ಲಿ ಬೆಣ್ಣೆನ ತೊಳಿಲಿಲ್ಲ ಅಂತಂದ್ರೆ ಡಾರ್ಕ್ ಯೆಲ್ಲೋ ಆಗುತ್ತೆ ಮತ್ತು ಹುಳಿ ಆಗುವ ಸಾಧ್ಯತೆ ಇರುತ್ತೆ ಅಂತ ಈ ಒಂದು ಪ್ರಕ್ರಿಯೆ ಅನುಸರಿಸುತ್ತಾರೆ. ತಣ್ಣೀರಲ್ಲಿ ತೊಳೆದ ಬೆಣ್ಣೆಯನ್ನು ಏರ್ ಡ್ರೈಯಿಂಗ್ ಮಷಿನ್ಸ್ ಒಳಗೆ ಇಡಲಾಗುತ್ತೆ. ಒಂದು ಎರಡರಿಂದ ಮೂರು ನಿಮಿಷದ ತನಕ ಅಷ್ಟೇ. ಬೆಣ್ಣೆ ಒಂದು ಸ್ವಲ್ಪ ಡ್ರೈ ಆಗ್ಲಿ ಅಂತ. ಡ್ರೈ ಆದ ಬೆಣ್ಣೆಯನ್ನು ಬಾಯ್ಲರ್ ಒಳಗಡೆ ಹಾಕಲಾಗುತ್ತೆ.
ಬೆಣ್ಣೆ ನಿಧಾನವಾಗಿ ಕರಗುತ್ತೆ. ಮೇಲ್ಭಾಗದಲ್ಲಿ ಬಿಳಿ ನೊರೆ ಬರುತ್ತೆ, ಕೆಳಗೆ ಬ್ರೌನ್ ಸಾಲಿಡ್ ಸೆಟಲ್ ಆಗಿರುತ್ತೆ. ಮೇಲ್ಭಾಗದಲ್ಲಿ ಬಿಳಿ ನೊರೆ, ಕೆಳಭಾಗದಲ್ಲಿ ಕಂದು ಬಣ್ಣದ ಜಿಡ್ಡು, ಮಧ್ಯಭಾಗದಲ್ಲಿ ಗೋಲ್ಡನ್ ಯೆಲ್ಲೋ ಕಲರ್. ಇದು ಬೇರೆ ಯಾವುದು ಅಲ್ಲ, ಇದೇ ತುಪ್ಪ. ಈ ಸಮಯದಲ್ಲಿ ಕಾರ್ಖಾನೆ ತುಂಬಾ ಸಂಪೂರ್ಣ ಸುಗಂಧದಿಂದ ತುಂಬಿರುತ್ತದೆ. ಒಂದು ಸಲ ತುಪ್ಪ ರೆಡಿಯಾದ ಮೇಲೆ ತುಪ್ಪ ಫಿಲ್ಟರಿಂಗ್ ಮಷಿನ್ ಒಳಗಡೆ ಬರುತ್ತೆ. ತುಪ್ಪದಲ್ಲಿ ಇರುವ ನೊರೆ ಮತ್ತು ಜಿಡ್ಡನ್ನು ಫಿಲ್ಟರ್ ಮಾಡಿ ಶುದ್ಧ ತುಪ್ಪವನ್ನು ಹೊರಗಡೆ ಕರ್ಕೊಂಡು ಬರುತ್ತೆ. ಹೊರಗಡೆ ಬಂದ ತುಪ್ಪ ನೇರವಾಗಿ ಹೋಗೋದೇ ಸ್ಟೋರೇಜ್ ಟ್ಯಾಂಕ್ಸ್ಗಳಿಗೆ. ಈ ಸ್ಟೋರೇಜ್ ಟ್ಯಾಂಕ್ಸ್ಗಳು ತುಂಬಾ ದೊಡ್ಡ ದೊಡ್ಡದಾಗಿ ಇರುತ್ತೆ. ಈ ಟ್ಯಾಂಕ್ಸ್ ಇಂದ ಮಾಡರ್ನ್ ಪ್ಯಾಕಿಂಗ್ ಮಷಿನ್ಸ್ ಕಂಟೈನರ್ಸ್ಗಳಿಗೆ ಹೋಗುತ್ತೆ. ಈ ಮಾಡರ್ನ್ ಪ್ಯಾಕಿಂಗ್ ಕಂಟೈನರ್ಸ್ಗಳು ತುಪ್ಪವನ್ನು ಟಿನ್, ಪೌಚ್ ಮತ್ತು ಬಾಟಲ್ಗಳಿಗೆ ತುಂಬಿಸಿ ಮಾರುಕಟ್ಟೆಗೆ ಬಿಡುತ್ತೆ. ತುಪ್ಪವನ್ನು ಖರೀದಿ ಮಾಡುವಾಗ ಪ್ಯಾಕೆಟ್ ಅಲ್ಲಿ ದೊಡ್ಡದಾಗಿ ಹಾಕಿರ್ತಾರೆ ಪ್ಯೂರ್ ಗೀ ಅಂತ. ಇದು ಹಂಡ್ರೆಡ್ ಪರ್ಸೆಂಟ್ ಗೀ, ಬೇರೆ ಏನು ಮಿಕ್ಸ್ ಆಗಿಲ್ಲ ಅಂತ ಅರ್ಥ. ಪ್ಯಾಕೆಟ್ ಅಲ್ಲಿ ಪ್ಯೂರ್ ಗೀ ಬದಲು ಆಲ್ಟರ್ಡ್ ಗೀ ಅಂತ ಇದ್ರೆ ಇದರಲ್ಲಿ ಏನೋ ಒಂದು ಮಿಕ್ಸ್ ಆಗಿದೆ. ಒಂದು ಆರ್ಟಿಫಿಷಿಯಲ್ ಕಲರ್ ಮಿಕ್ಸ್ ಆಗಿರುತ್ತೆ, ಇಲ್ಲ ಅಂತಂದ್ರೆ ಗೀ ಎಸೆನ್ಸ್ ಅಂದರೆ ಕೃತಕ ವಾಸನೆ. ಆರ್ಟಿಫಿಷಿಯಲ್ ಕಲರ್ ಆಗಿರಬಹುದು, ಗೀ ಎಸೆನ್ಸ್ ಆಗಿರಬಹುದು, ಯಾವುದು ಕೂಡ ವಿಷ ಅಂತ ನಾನು ಹೇಳುತ್ತಾ ಇಲ್ಲ. ಆದರೆ ಪ್ರತಿದಿನ ನೀವೇನಾದರೂ ತುಪ್ಪ ತಿಂತಿದ್ರೆ ಇದನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಕೇವಲ ಅಕೇಶನಲ್ ವೈಸ್ ಈ ರೀತಿಯ ತುಪ್ಪವನ್ನು ಸೇವಿಸಬಹುದು. ಅಂದರೆ ತಿಂಗಳಿಗೆ ಒಂದು ಸಲ, ಆರು ತಿಂಗಳಿಗೆ ಒಂದು ಸಲ. ಈ ಆರ್ಟಿಫಿಷಿಯಲ್ ತುಪ್ಪ ಮಾರುಕಟ್ಟೆ ಬೆಲೆಕಿನ್ನ ಇಪ್ಪತ್ತು ಪರ್ಸೆಂಟ್ ಕಮ್ಮಿನೇ ಇರುತ್ತೆ. ತುಪ್ಪದ ಬೆಲೆಯಲ್ಲೂ ಕೂಡ ನೀವು ಕಂಡುಹಿಡಿಯಬಹುದು. ಗೆಳೆಯರೆ, ಆಲ್ಟರ್ಡ್ ಕಂಟೆಂಟ್ ತುಪ್ಪಗಳು ಮಾರುಕಟ್ಟೆಯಲ್ಲಿ ಬಹಳ ಇದೆ. ಹಾಗೆ ಪ್ಯೂರ್ ತುಪ್ಪ ಕೂಡ ಮಾರುಕಟ್ಟೆಯಲ್ಲಿ ಬಹಳ ಇದೆ. ಅದನ್ನು ಗುರುತಿಸುವ ಒಂದು ಮ್ಯಾಜಿಕ್ ನಿಮಗೆ ಗೊತ್ತಿದ್ರೆ ಸಾಕು, ಯಾವುದೇ ಪದಾರ್ಥ ಕೂಡ ನೀವು ಒರಿಜಿನಲ್ ಆಗಿ ಖರೀದಿ ಮಾಡಬಹುದು. ಗೆಳೆಯರೆ, ನೀವೆಲ್ಲರೂ ಒಂದು ಮಾತನ್ನು ಹೇಳ್ತೀರಾ, ಆರ್ಟಿಫಿಷಿಯಲ್ ಕಲರ್, ಫ್ಲೇವರ್ಸ್ ಮತ್ತು ವಾಸನೆ ಹಾಕಿರುವ ಪ್ರಾಡಕ್ಟ್ಸ್ಗಳನ್ನು ಯಾಕೆ ಗೌರ್ಮೆಂಟ್ ಅವರು ಬ್ಯಾನ್ ಮಾಡೋದಿಲ್ಲ? ಇವುಗಳು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಗೊತ್ತಿದ್ರೂ ಕೂಡ ಬ್ಯಾನ್ ಮಾಡದೆ ಹಾಗೆ ಇರ್ತಾರಲ್ಲ, ಏನಕ್ಕೆ ಅಂತ. ಯಾಕೆ ಬ್ಯಾನ್ ಮಾಡಲ್ಲಪ್ಪ ಅಂತಂದ್ರೆ ಕೆಮಿಕಲ್ಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಕಲರ್ಸ್ ಆಗಿರ್ಬೋದು, ಏನೇನು ಮಿಕ್ಸ್ ಮಾಡಿರ್ತಾರಲ್ಲ ಅದೆಲ್ಲ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಹಾಕಿರ್ತಾರೆ. ಖರೀದಿ ಮಾಡುವ ಗ್ರಾಹಕರಿಗೆ ಗೊತ್ತಾಗ್ಲಿ, ಬೇಕಿದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ ಅಂತ. ಗೊತ್ತಿಲ್ಲದೆ ಏನಾದ್ರೂ ಮಿಕ್ಸ್ ಮಾಡಿ ಅದನ್ನು ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮೆನ್ಷನ್ ಮಾಡಿಲ್ಲ ಅಂದ್ರೆ ಅದು ಕಾನೂನು ವಿರುದ್ಧ ಆಗುತ್ತೆ. ಈ ಒಂದು ಆಹಾರ ಪದಾರ್ಥಕ್ಕೆ ಈ ಒಂದು ಕೆಮಿಕಲ್ ಹಾಕಿದ್ದೇವೆ, ಆ ಕೆಮಿಕಲ್ ಅನ್ನು ನಾವು ಇಂಗ್ರೀಡಿಯೆಂಟ್ಸ್ ಅಲ್ಲಿ ಮೆನ್ಷನ್ ಮಾಡಿ ಗ್ರಾಹಕರಿಗೆ ತೋರಿಸುತ್ತಾ ಇದ್ದೇವೆ. ಅದನ್ನು ತಗೊಳ್ಳೋದು ಬಿಡೋದು ಗ್ರಾಹಕರ ಮೇಲೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಕಂಪನಿಯವರು ಅದನ್ನು ಮೆನ್ಷನ್ ಮಾಡಿದ್ದರೆ ಅವರು ಸೇಫ್ ಆಗ್ತಾರೆ. ಇದೇ ಕಾರಣಕ್ಕೆ ಗೆಳೆಯರೆ, ನೀವು ಅಬ್ಸರ್ವ್ ಮಾಡಿ ನೋಡಿ, ಇಂಗ್ರೀಡಿಯೆಂಟ್ಸ್ ಅನ್ನು ಯಾರು ಕೂಡ ಪ್ಯಾಕೆಟ್ ಮುಂಭಾಗ ಹಾಕಲ್ಲ, ಪ್ಯಾಕೆಟ್ ಹಿಂದ್ಗಡೆ ಹಾಕ್ತಾರೆ ಮತ್ತು ಅದು ಸಣ್ಣದಾಗಿ ಹಾಕ್ತಾರೆ. ಇಂಗ್ರೀಡಿಯೆಂಟ್ಸ್ ಗಳನ್ನು ಓದದೆ ನಮ್ಮ ಆರೋಗ್ಯವನ್ನು ನಾವೇ ಹಾಳು ಮಾಡ್ಕೊಂತ ಇದ್ದೀವಿ. ಗೆಳೆಯರೆ, ಈಗ ನೀವು ಹೇಳಿ, ಯಾವ ತುಪ್ಪವನ್ನು ನೀವು ಹೆಚ್ಚು ಬಳಸ್ತೀರಾ, ಪ್ಯಾಕೆಟ್ ಗೀನ ಅಥವಾ ಮನೆಯಲ್ಲಿ ಮಾಡಿದ ತುಪ್ಪನ? ನಿಮ್ಮ ಕಮೆಂಟಿಗೋಸ್ಕರ ನಾನು ಪ್ರತಿ ಕ್ಷಣವೂ ಕಾಯ್ತಾ ಇರ್ತೇನೆ. ನಾನು ಖಂಡಿತವಾಗಿಯೂ ರಿಪ್ಲೈ ಮಾಡೇ ಮಾಡ್ತೀನಿ.
ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಲೇಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಮತ್ತೊಂದು ವಿಡಿಯೋದ ಜೊತೆ ನಿಮ್ಮ ಮುಂದೆ ಬರ್ತೀನಿ ಗೆಳೆಯರೇ. ಧನ್ಯವಾದಗಳು.